ಬಾಬು ಜಗಜೀವನ್ ರಾಮ್.
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ವಿಷಯ: ಇಂದು ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 117ನೇ ಜಯಂತ್ಯೋತ್ಸವದ ನಿಮಿತ್ತ ಶುಕ್ರವಾರ ದಿನಾಂಕ ಏಪ್ರಿಲ್ 5, 2024 ರಂದು ಮುಂಜಾನೆ 9ರಿಂದ 45ಕ್ಕೆ ಶ್ರೀ ಸಮಗಾರ ಹರಳಯ್ಯ ಸಮಾಜ ಅಭಿವೃದ್ಧಿ ಮಹಾಮಂಡಳ, ಸಮತಾ ಸೇನಾ, ವಿವಿಧ ದಲಿತ ಸಂಘ ಸಂಸ್ಥೆಗಳ ಮಹಾಮಂಡಳ ವತಿಯಿಂದ ಅಧ್ಯಕ್ಷರಾದ ಗುರುನಾಥ ಉಳ್ಳಿಕಾಶಿ, ಪರಶುರಾಮ ಅರಕೇರಿ, ಧರ್ಮರಾಜ ಸಾಬೋಜಿ, ವಸಂತ ಬೆಟಗೇರಿ, ಶಿವರುದ್ರಪ್ಪ ಬಿಜಾಪುರ, ಮಂಜುಳಾ ಬೆಣಗಿ, ಸಂಜು ಬುಗಡಿ, ರೇವಣಸಿದ್ದಪ್ಪ ಹೊಸಮನಿ, ಕವಿತಾ ನಾಯ್ಕರ ಹಾಗೂ ಪ್ರಮುಖರು ಉಪಸ್ಥಿತರಿದ್ದು, ಚುನಾವಣಾ ಸೋಪ್ ಹಿನ್ನೆಲೆಯಲ್ಲಿ ಇಂದಿರಾಗಾಜಿನ ಮನೆ ಆವರಣ ಗ್ಲಾಸ್ ಹೌಸ್ ಹುಬ್ಬಳ್ಳಿಯಲ್ಲಿರುವ ಡಾಕ್ಟರ್ ಬಾಬುಜಿ ರವರ ಪ್ರತಿಮೆಗೆ ಪುಷ್ಪ ಸಮರ್ಪಣೆಯ ಮೂಲಕ ಗೌರವ ಸಲ್ಲಿಸುವ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಸಕಲ ಸಮುದಾಯದ ಬಾಂಧವರು, ಬಾಬುಜೀರವರ ಅಭಿಮಾನಿ ಅನುಯಾಯಿಗಳು ಭಾಗಿಯಾಗಿ ಸದರಿ ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.